Kumaraswamy ಮಾತಾಡಿದ್ದಾರೆ ಸರ್, ಅಲ್ಪಸಂಖ್ಯಾತ ಮ- ಸಮುದಾಯ ಮತ ಹಾಕದೇ ಇರೋದೇ ಕಾರಣ.
ಅಲ್ಲ, ಅವರು ಸತ್ಯವನ್ನೇ ಹೇಳಿದ್ದಾರೆ. ಅಲ್ಲಿ ಮಾತಾಡಬೇಕಾದ್ರೆ ಅಲ್ಲೆಲ್ಲ ಹೇಳ್ತಾಯಿದ್ರು, ನಾವು ಅಲ್ಪಸಂಖ್ಯಾತರು, ನಾವು ಯಾವುದೇ ಪಕ್ಷಕ್ಕೆ ಸೀಮಿತ ಇಲ್ಲ ಅಂಥೇಳಿ. ಈಗ ರಿಸಲ್ಟ್ ಬಂದ ಮೇಲೆ ಗೊತ್ತಾಗಿದೆ, ಬೂತ್ ವೈಸ್ ಗೊತ್ತಾಗ್ಬಿಡುತ್ತಲ್ಲ, ಆ ಸಮುದಾಯ ಎಲ್ಲೆಲ್ಲಿ ಜಾಸ್ತಿ ಇದ್ದಾರೋ ಆ ಬೂತ್ಗಳಲ್ಲಿ ಬಂದಿರೋದು ಐದು, ಹತ್ತು, ಒಂದು, ಎರಡು ಓಟ್ಗಳು. ಅದ್ರ ಮೀನ್ಸ್ ಏನರ್ಥ ಅಂದರೆ, ಯಾವುದೋ ಸಮುದಾಯ ನಿಖಿಲ್ನ ಸೋಲಿಸೋ ಅಂಥದ್ದಕ್ಕೆ ಪ್ರಮುಖವಾಗಿ ಆಗಿದೆ. ಮತ್ತು ಉಳಿದಂಥ ಸಮುದಾಯನೂ ಕೂಡ ಒಟ್ಟಿಗಾಗಲಿಲ್ಲ, ಒಟ್ಟಿಗಾಗಬೇಕಾಗಿತ್ತು. ಈಗ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಆ ಒಟ್ಟಿಗಾಯಿತು, ಆ ಥರ ಒಟ್ಟಿಗಾಗಬೇಕಾಯಿತು. ಆ ಸಮುದಾಯ ಉಳಿದಂಥ ಸಮುದಾಯಗಳು ಯೋಚನೆ ಮಾಡಬೇಕು, ಒಂದು ಸರಿ ಅವರು ಶಾಂತತೆಯಿಂದ ಯೋಚನೆ ಮಾಡಬೇಕು. ಈ ಥರ ಒಂದು ಸಮುದಾಯ ಒಂದು ಪರವಾಗಿ ನಿಂತಾಗ ಉಳಿದ ಸಮುದಾಯದನ್ನು ಕೂಡ ನಿಲ್ಲಬೇಕು. ಆ ಪರಿಟಾಟ ಮಾಡಿದ್ರೇ ಇದೊಂದು ಡೆಮಾಕ್ರಸಿಯಲ್ಲಿ ಎಲ್ಲರೂ ಬುದ್ಧಿವನ್ನು ಕಲಿತಾರೆ, ಇಲ್ಲ ಅಂದರೆ ಇದೇ ಥರ.
ಕುಮಾರಸ್ವಾಮಿ ಮಾತಾಡಿದ್ದಾರೆ ಸರ್, ಅಲ್ಪಸಂಖ್ಯಾತ ಮ- ಸಮುದಾಯ ಮತ ಹಾಕದೇ ಇರೋದೇ ಕಾರಣ.
ಅಲ್ಲ, ಅವರು ಸತ್ಯವನ್ನೇ ಹೇಳಿದ್ದಾರೆ. ಅಲ್ಲಿ ಮಾತಾಡಬೇಕಾದ್ರೆ ಅಲ್ಲೆಲ್ಲ ಹೇಳ್ತಾಯಿದ್ರು, ನಾವು ಅಲ್ಪಸಂಖ್ಯಾತರು, ನಾವು ಯಾವುದೇ ಪಕ್ಷಕ್ಕೆ ಸೀಮಿತ ಇಲ್ಲ ಅಂಥೇಳಿ. ಈಗ ರಿಸಲ್ಟ್ ಬಂದ ಮೇಲೆ ಗೊತ್ತಾಗಿದೆ, ಬೂತ್ ವೈಸ್ ಗೊತ್ತಾಗ್ಬಿಡುತ್ತಲ್ಲ, ಆ ಸಮುದಾಯ ಎಲ್ಲೆಲ್ಲಿ ಜಾಸ್ತಿ ಇದ್ದಾರೋ ಆ ಬೂತ್ಗಳಲ್ಲಿ ಬಂದಿರೋದು ಐದು, ಹತ್ತು, ಒಂದು, ಎರಡು ಓಟ್ಗಳು. ಅದ್ರ ಮೀನ್ಸ್ ಏನರ್ಥ ಅಂದರೆ, ಯಾವುದೋ ಸಮುದಾಯ ನಿಖಿಲ್ನ ಸೋಲಿಸೋ ಅಂಥದ್ದಕ್ಕೆ ಪ್ರಮುಖವಾಗಿ ಆಗಿದೆ. ಮತ್ತು ಉಳಿದಂಥ ಸಮುದಾಯನೂ ಕೂಡ ಒಟ್ಟಿಗಾಗಲಿಲ್ಲ, ಒಟ್ಟಿಗಾಗಬೇಕಾಗಿತ್ತು. ಈಗ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಆ ಒಟ್ಟಿಗಾಯಿತು, ಆ ಥರ ಒಟ್ಟಿಗಾಗಬೇಕಾಯಿತು. ಆ ಸಮುದಾಯ ಉಳಿದಂಥ ಸಮುದಾಯಗಳು ಯೋಚನೆ ಮಾಡಬೇಕು, ಒಂದು ಸರಿ ಅವರು ಶಾಂತತೆಯಿಂದ ಯೋಚನೆ ಮಾಡಬೇಕು. ಈ ಥರ ಒಂದು ಸಮುದಾಯ ಒಂದು ಪರವಾಗಿ ನಿಂತಾಗ ಉಳಿದ ಸಮುದಾಯದನ್ನು ಕೂಡ ನಿಲ್ಲಬೇಕು. ಆ ಪರಿಟಾಟ ಮಾಡಿದ್ರೇ ಇದೊಂದು ಡೆಮಾಕ್ರಸಿಯಲ್ಲಿ ಎಲ್ಲರೂ ಬುದ್ಧಿವನ್ನು ಕಲಿತಾರೆ, ಇಲ್ಲ ಅಂದರೆ ಇದೇ ಥರ.